ಲಕ್ಷ್ಮೀದೇವಿಯು ಸಂಪತ್ತಿನ ಒಡತಿ ಮಾತ್ರವಲ್ಲ, ಆಕೆ ಕರುಣಾಮಯಿ. ಆದರೂ ಆಕೆಯ ಶಾಪದಿಂದ ಬ್ರಾಹ್ಮಣರು ಬಡತನಕ್ಕೆ ಗುರಿಯಾಗಿದ್ದಾರೆ. ಕೆಲವು ಕಥೆಗಳ ಪ್ರಕಾರ ಒಮ್ಮೆ ಲಕ್ಷ್ಮೀದೇವಿಯು ಬ್ರಾಹ್ಮಣರಿಗೆ ನೀಡಿದ ಶಾಪದಿಂದಾಗಿ ಅವರು ಬಡವರಾಗಿದ್ದಾರೆ ಎಂದು ಹೇಳಲಾಗಿದೆ. ಅಷ್ಟಕ್ಕೂ ಲಕ್ಷ್ಮೀದೇವಿ ಬ್ರಾಹ್ಮಣರಿಗೆ ಶಾಪವನ್ನೇಕೆ ನೀಡಿದಳು? ಲಕ್ಷ್ಮೀದೇವಿಯ ಯಾವ ಶಾಪದಿಂದ ಬ್ರಾಹ್ಮಣರು ಬಡತನವನ್ನು ಎದುರಿಸುತ್ತಿದ್ದಾರೆ? ಇಂದು ನಾವು ಲಕ್ಷ್ಮೀದೇವಿಯು ಬ್ರಾಹ್ಮಣರಿಗೆ ಏಕೆ ಬಡತನದ ಶಾಪ ನೀಡಿದರು ಎಂಬ ಪೌರಾಣಿಕ ಕಥೆಯನ್ನು ಆಳವಾಗಿ ಕೇಳೋಣ. ಪುರಾಣಗಳಲ್ಲಿ ಅನೇಕ ಕಥೆಗಳು ಇವೆ, ಆದರೆ ಪ್ರತಿಯೊಂದರ ಹಿಂದೆ ಒಂದು ಗಾಢವಾದ ತತ್ವ ಮತ್ತು ಜೀವನ ಪಾಠ ಅಡಗಿದೆ. ಇಂದಿನ ಕತೆ ಕೂಡ ನಿಮ್ಮ ಜೀವನಕ್ಕೆ ಒಂದು ದಿಕ್ಕು ತೋರಿಸುವಂಥದ್ದು. ಲಕ್ಷ್ಮೀದೇವಿ ಸಂಪತ್ತು, ಐಶ್ವರ್ಯ, ಸೌಭಾಗ್ಯ ಮತ್ತು ಸಮೃದ್ಧಿಯ ದೈವಿಯಾಗಿ ಪ್ರಸಿದ್ಧರು. ಆದರೆ ಅವರು ತಂಗುವ ಸ್ಥಳಗಳು ಹಾಗೂ ಬಿಡುವ ಸ್ಥಳಗಳು ಪುರಾಣಗಳಲ್ಲಿ ವಿಶೇಷವಾಗಿ ವಿವರಿಸಲಾಗಿದೆ. ಲಕ್ಷ್ಮೀದೇವಿಯು ಶುದ್ಧತೆ, ಸತ್ಸಂಗ, ದಾನ, ಧರ್ಮ ಹಾಗೂ ಶ್ರಮವನ್ನು ಪ್ರೀತಿಸುತ್ತಾರೆ. ಅಹಂಕಾರ, ದುರುಪಯೋಗ, ಲೋಭ, ಸ್ವಾರ್ಥ ಇವುಗಳೆಲ್ಲವನ್ನು ಅವರು ದೂರ ಮಾಡುತ್ತಾರೆ. ನಾವು ಪೂಜಿಸಲಾಗುವ ದೇವತೆಗಳಲ್ಲಿ ಲಕ್ಷ್ಮೀದೇವಿಯನ್ನು ಸೌಮ್ಯ ಸ್ವಭಾವದವಳಂತೆ ಚಿತ್ರಿಸಲಾಗಿದೆ. ಲಕ್ಷ್ಮೀದೇವಿಯು ಕ್ರೂರವಾಗಿ ಎಂದಿಗೂ ಹೋರಾಡಿದವಳಲ್ಲ. ಆಕೆ ತನ್ನನ್ನು ಆರಾಧಿಸುವ ಭಕ್ತರಿಗೆ ಧನ, ಸಂಪತ್ತು, ಸಮೃದ್ಧಿಯನ್ನು ಕರುಣಿಸಿಕೊಂಡು ಬಂದವಳು. ಆಕೆಯದ್ದು ಕರುಣೆಯ ಸ್ವಭಾವ. ಆಕೆ ತನ್ನ ಕರುಣೆಯ ಮೂಲಕ ಬಡವರನ್ನು ಕೂಡ ಶ್ರೀಮಂತರನ್ನಾಗಿ ಮಾಡುವ ಶಕ್ತಿಯನ್ನು ಹೊಂದಿದವಳಾಗಿದ್ದಳು. ಆದರೆ ಕೆಲವೊಂದು ದಂತಕಥೆಗಳಲ್ಲಿ ಆಕೆಯ ಕೋಪದ ಬಗ್ಗೆ ವಿವರಣೆಯನ್ನೂ ನೀಡಲಾಗಿದೆ. ಒಮ್ಮೆ ಲಕ್ಷ್ಮೀದೇವಿಯು ಕೋಪದಿಂದ ಬ್ರಾಹ್ಮಣರನ್ನು ಶಪಿಸಿದಳು ಎಂದು ಈ ಕಥೆಗಳು ಹೇಳುತ್ತವೆ. ಲಕ್ಷ್ಮೀದೇವಿಯ ಶಾಪದಿಂದಾಗಿ ಬ್ರಾಹ್ಮಣರು ಬಡತನವನ್ನು ಎದುರಿಸಬೇಕಾಗುತ್ತದೆ. ಲಕ್ಷ್ಮೀದೇವಿ ಬ್ರಾಹ್ಮಣರನ್ನು ಶಪಿಸಲು ಮುಖ್ಯ ಕಾರಣವೇನು ಎಂಬುದನ್ನು ನಾವಿಲ್ಲಿ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಭೃಗು ಮಹರ್ಷಿಗಳು ನಾವು ಪೂಜಿಸುವ ತ್ರಿಮೂರ್ತಿ ದೇವರುಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಲ್ಲಿ ಯಾರು ಹೆಚ್ಚು ಶ್ರೇಷ್ಠರು ಎಂಬುದನ್ನು ತಿಳಿದುಕೊಳ್ಳಬೇಕೆಂದು ಬಯಸುತ್ತಾರೆ. ಇದಕ್ಕಾಗಿ ಅವರು ತ್ರಿಮೂರ್ತಿ ದೇವರುಗಳನ್ನು ಪರೀಕ್ಷಿಸಲು ಮುಂದಾಗುತ್ತಾರೆ. ಬಳಿಕ ಭೃಗು ಮಹರ್ಷಿಗಳು ತ್ರಿಮೂರ್ತಿಗಳು ವಾಸವಾಗಿರುವ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಭೃಗು ಮಹರ್ಷಿಗಳು ಬ್ರಹ್ಮ ಮತ್ತು ಶಿವನ ಮುಂದೆ ಹೋದಾಗ ಇಬ್ಬರು ಭೃಗು ಮಹರ್ಷಿಗಳನ್ನು ಸ್ವಾಗತಿಸುವಲ್ಲಿ ವಿಫಲರಾಗುತ್ತಾರೆ. ಅಹಂ ಮತ್ತು ಅಸಹನೆಯ ವರ್ತನೆಯನ್ನು ಭೃಗು ಮಹರ್ಷಿಗಳಿಗೆ ತೋರುತ್ತಾರೆ. ಬಳಿಕ ಅವರು ವಿಷ್ಣುವಿನ ವಾಸಸ್ಥಾನಕ್ಕೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ವಿಷ್ಣುದೇವನು ಲಕ್ಷ್ಮೀದೇವಿಯನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತಿರುತ್ತಾನೆ.
ಆಗ ಭೃಗು ಮಹರ್ಷಿಗಳು ವಿಷ್ಣು ತನ್ನ ಮಾತಿಗೆ ಪ್ರತಿಕ್ರಿಯಿಸುತ್ತಿಲ್ಲವೆಂದು ಕೋಪದಿಂದ ವಿಷ್ಣುವಿನ ಎದೆಗೆ ಒದೆಯುತ್ತಾರೆ. ಆದರೂ ವಿಷ್ಣು ಭೃಗು ಮಹರ್ಷಿಗಳ ಮೇಲೆ ಕೋಪಿಸಿಕೊಳ್ಳದೆ ಅವರನ್ನು ಶಾಂತ ಸ್ವಭಾವದಿಂದ ಗೌರವಿಸಿದರು. ಋಷಿಯ ಪಾದಗಳನ್ನು ಮುಟ್ಟಿ ಸಮಾಧಾನಪಡಿಸಿದನು. ವಿಷ್ಣುವಿನ ಆರೈಕೆಯನ್ನು ಕಂಡು ಭೃಗು ಮಹರ್ಷಿಗಳಿಗೆ ಆಶ್ಚರ್ಯವಾಯಿತು. ಆದರೆ ಲಕ್ಷ್ಮೀದೇವಿಯು ಭೃಗು ಋಷಿಯ ದುರಹಂಕಾರ ಮತ್ತು ಅಗೌರವದಿಂದಾಗಿ ಅವರ ಮೇಲೆ ಕೋಪಿಸಿಕೊಳ್ಳುತ್ತಾಳೆ. ವಿಷ್ಣುವಿನ ಎದೆ ಕೇವಲ ಅವನ ದೇಹದ ಯಾವುದೇ ಭಾಗವಾಗಿರಲಿಲ್ಲ, ಅದು ಲಕ್ಷ್ಮಿಯ ದೈವಿಕ ವಾಸಸ್ಥಾನವಾಗಿತ್ತು. ಧರ್ಮದ ಪಾಲಕ ಎಂದು ಕರೆಯಲ್ಪಡುವ ಒಬ್ಬ ಬ್ರಾಹ್ಮಣನು ದುರಹಂಕಾರ ಮತ್ತು ಅಗೌರವದಿಂದ ವರ್ತಿಸುವುದನ್ನು ನೋಡಿ ಲಕ್ಷ್ಮೀದೇವಿಯು ಕರುಣೆ ಆಕೆಯನ್ನು ಕೋಪೋದ್ರಿಕ್ತಳನ್ನಾಗಿ ಮಾಡಿತು. ದೈವಿಕ ಕೋಪ ಮತ್ತು ನಿರಾಶೆಯ ಆ ಕ್ಷಣದಲ್ಲಿ ಅವಳು ಎಲ್ಲ ಬ್ರಾಹ್ಮಣರು ಬಡತನವನ್ನು ಅನುಭವಿಸುವಂತಾಗಲಿ ಮತ್ತು ನನ್ನ ಧನ ಸಂಪತ್ತಿನ ಆಶೀರ್ವಾದ ಅವರ ಮೇಲೆ ಬೀಳದೆ ಹೋಗಲಿ. ಒಂದು ವೇಳೆ ನನ್ನ ಆಶೀರ್ವಾದ ಅವರ ಮೇಲೆ ಇದ್ದರೂ ಅದು ಒಂದಲ್ಲ ಒಂದು ರೀತಿಯಲ್ಲಿ ಶಾಪವಾಗಿ ಪರಿಣಮಿಸಲಿ ಎಂದು ಶಾಪವನ್ನು ನೀಡಿದಳು. ಮಹಾನ್ ಋಷಿಗಳಾದ ನೀವೇ ಇಷ್ಟೊಂದು ದುರಹಂಕಾರದಿಂದ ವರ್ತಿಸುವಾಗ ನಾನೇಕೆ ನಿಮ್ಮ ಮೇಲೆ ಕರುಣೆಯನ್ನು ತೋರಲಿ? ನೀವು ನನ್ನ ವರವನ್ನು ಪಡೆಯುವುದಕ್ಕೆ ಅನರ್ಹರು ಎಂದು ಹೇಳಿದಳು. ಲಕ್ಷ್ಮೀದೇವಿಯು ತನ್ನ ಕರುಣೆಗೆ ಹೆಸರುವಾಸಿಯಾಗಿದ್ದರೂ ಅವಳು ಧರ್ಮ ಮತ್ತು ಸಮಗ್ರತೆಯನ್ನು ಸಹ ಎತ್ತಿ ಹಿಡಿಯುತ್ತಾಳೆ. ಲಕ್ಷ್ಮೀದೇವಿಯ ಈ ಕತೆ ನಮಗೆ ಇನ್ನೊಬ್ಬರೊಂದಿಗೆ ಹೇಗೆ ವರ್ತಿಸಬೇಕು, ಅವರೊಂದಿಗೆ ಹೇಗೆ ವಿನಮ್ರವಾಗಿ ನಡೆದುಕೊಳ್ಳಬೇಕು ಎಂಬುದನ್ನು ಕೂಡ ಕಲಿಸುತ್ತದೆ. ನಿಜವಾದ ಸಂಪತ್ತು ಕೇವಲ ಭೌತಿಕವಲ್ಲ, ಆಧ್ಯಾತ್ಮಿಕವೂ ಆಗಿದೆ. ನಮ್ಮಲ್ಲಿ ಅಹಂಕಾರ ಮತ್ತು ಅಗೌರವದ ಭಾವನೆ ಹೆಚ್ಚಾದಾಗ ಅದು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ನಿರ್ಬಂಧಿಸುತ್ತದೆ. ಅಹಂಕಾರವು ದೈವಿಕ ಅನುಗ್ರಹದಿಂದ ನಮ್ಮನ್ನು ದೂರವಿಡುವ ಕೆಲಸ ಮಾಡುತ್ತದೆ. ಭೃಗು ಮಹರ್ಷಿಗೆ ಸಂಬಂಧಿಸಿದ ಈ ಕಥೆಯು ನಮಗೆ ಎಷ್ಟೇ ಶ್ರೀಮಂತನಾಗಿದ್ದರೂ ಸಹ ವಿನಮ್ರರಾಗಿರಬೇಕು, ಇಲ್ಲದಿದ್ದರೆ ಅವರು ದೈವಿಕ ಅನುಗ್ರಹವನ್ನು ಕಳೆದುಕೊಳ್ಳುತ್ತಾರೆ ಎಂಬುದನ್ನು ಒತ್ತಿ ಹೇಳುತ್ತದೆ. ಇದರ ಮೂಲಕ ಲಕ್ಷ್ಮೀದೇವಿಯು ಭಕ್ತಿ, ಪರಿಶುದ್ಧತೆ ಮತ್ತು ಗೌರವ ಇರುವಲ್ಲಿ ಮಾತ್ರ ನಾನು ನೆಲೆಸುತ್ತೇನೆ ಎಂಬುದನ್ನು ದೃಢಪಡಿಸಿದಳು. ಇನ್ನೊಂದು ಪುರಾಣ ಕಥೆಯ ಪ್ರಕಾರ, ಒಮ್ಮೆ ಲಕ್ಷ್ಮೀದೇವಿ ಭೂಲೋಕಕ್ಕೆ ಬಂದು ಜನರ ಜೀವನವನ್ನು ಸಮೃದ್ಧಿಯಿಂದ ತುಂಬಿಸುತ್ತಿದ್ದರು. ಅವರು ಎಲ್ಲರ ಮನೆಗೆ ಹೋಗಿ ಪರಿಶೀಲಿಸುತ್ತಿದ್ದರು. ಯಾರು ಧರ್ಮವನ್ನು ಪಾಲಿಸುತ್ತಿದ್ದಾರೆ, ಯಾರು ಸತ್ಯವನ್ನು ಕಾಪಾಡುತ್ತಿದ್ದಾರೆ, ಯಾರು ಶ್ರಮಪಟ್ಟು ಬದುಕುತ್ತಿದ್ದಾರೆ. ಅದೇ ಸಮಯದಲ್ಲಿ ಕೆಲವರು ಬ್ರಾಹ್ಮಣರು ತಮ್ಮ ಜ್ಞಾನವನ್ನು ಹಣಕ್ಕಾಗಿ ಮಾರಾಟ ಮಾಡುತ್ತಿದ್ದರು. ಯಜ್ಞ, ಹೋಮ, ವೇದ ಪಾಠ, ಧಾರ್ಮಿಕ ಕ್ರಿಯೆಗಳನ್ನು ಕೇವಲ ಹಣ ಗಳಿಸಲು ಉಪಯೋಗಿಸುತ್ತಿದ್ದರು. ಅವರು ಧರ್ಮಕ್ಕಿಂತ ಹಣವೇ ಮುಖ್ಯ ಎಂದು ವರ್ತಿಸುತ್ತಿದ್ದರು.
ಇದನ್ನು ಕಂಡು ಲಕ್ಷ್ಮೀದೇವಿ ಅಸಮಾಧಾನಗೊಂಡರು. ಅವರು ಹೇಳಿದರು, ನಿಮಗೆ ವೇದಗಳ ಜ್ಞಾನವನ್ನು ನೀಡಲಾಗಿದೆ, ಅದನ್ನು ಲೋಕೋಪಕಾರಕ್ಕೆ ಬಳಸಬೇಕಿತ್ತು. ಆದರೆ ನೀವು ದಾನ ಧರ್ಮವನ್ನು ಮರೆತು ಸ್ವಾರ್ಥಕ್ಕಾಗಿ ಜ್ಞಾನವನ್ನು ಮಾರಾಟ ಮಾಡುತ್ತಿದ್ದೀರಿ. ಆದ್ದರಿಂದ ನಿಮ್ಮ ವಂಶದಲ್ಲಿ ಬಡತನ ನೆಲೆಸುವುದು. ನೀವು ಜ್ಞಾನಿಗಳೂ ಆದರೂ ಆರ್ಥಿಕವಾಗಿ ಸಂಕಷ್ಟವನ್ನು ಅನುಭವಿಸುವಿರಿ. ಇದರಿಂದಲೇ ಬ್ರಾಹ್ಮಣರು ಬಡವರಾಗುವ ಶಾಪ ಎಂಬ ನಂಬಿಕೆಯೂ ಉಂಟಾಯಿತು. ಇದು ಕೇವಲ ಒಂದು ಶಾಪದ ಕಥೆಯಲ್ಲ. ಇದರ ಹಿಂದಿನ ಅರ್ಥವು ಜ್ಞಾನವನ್ನು ಹಣಕ್ಕಾಗಿ ದುರುಪಯೋಗ ಮಾಡಿದರೆ ಅದರ ಫಲ ಬಡತನ. ಜ್ಞಾನವು ದಾನ, ಧರ್ಮ, ಸೇವೆಗೆ ಬಳಸಿದಾಗ ಮಾತ್ರ ನಿಜವಾದ ಸಮೃದ್ಧಿ ಬರುತ್ತದೆ. ಲಕ್ಷ್ಮೀದೇವಿಯು ಇಲ್ಲಿ ತೋರಿಸಿದ್ದು ಹಣವೇ ಮುಖ್ಯವಲ್ಲ, ಧರ್ಮವೇ ಮುಖ್ಯ ಎಂದು. ಇಂದಿನ ಕಾಲದಲ್ಲೂ ನಾವು ಇದನ್ನು ಕಲಿಯಬೇಕಿದೆ. ಯಾರೇ ಆಗಲಿ, ಶಿಕ್ಷಕರು, ಗುರುಗಳು, ಜ್ಞಾನಿಗಳು ತಮ್ಮ ಜ್ಞಾನವನ್ನು ಹಣದ ದಾಸ್ಯಕ್ಕೆ ಮಾರಾಟ ಮಾಡಿದರೆ ಸಮೃದ್ಧಿಯು ಉಳಿಯುವುದಿಲ್ಲ. ಆದರೆ ಸೇವೆಯ ಮನೋಭಾವದಿಂದ ಬದುಕಿದರೆ ದೇವಿಯ ಅನುಗ್ರಹವು ಸದಾ ಇರುತ್ತದೆ. ಆದ ಕಾರಣ ಲಕ್ಷ್ಮೀದೇವಿಯ ಈ ಕತೆ ನಮಗೆ ದೊಡ್ಡ ಪಾಠವನ್ನು ಕಲಿಸುತ್ತದೆ. ಸಂಪತ್ತು ಅಂದರೆ ಕೇವಲ ಹಣವಲ್ಲ, ನಿಜವಾದ ಐಶ್ವರ್ಯ ಎಂದರೆ ಧರ್ಮ, ದಾನ, ಸತ್ಸಂಗ ಮತ್ತು ಸೇವಾ ಭಾವನೆ. ಹಾಗಾದರೆ ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮತ್ತೆ ಇಂತಹ ಪೌರಾಣಿಕ ಕಥೆಗಳೊಂದಿಗೆ ಬೇಗನೆ ಭೇಟಿಯಾಗೋಣ. ಧನ್ಯವಾದಗಳು.